ದೇವರಾಜೇಗೌಡನನ್ನ ಈಗ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ಕೊಡಲಾಗಿದೆ. ಸೊ ಹಾಗಾಗಿ ಹಾಸನದ ಜಿಲ್ಲಾ ಕಾರಾಗೃಹದಲ್ಲಿ ಈಗ ನಂಬರ್ ಕೊಡೋದಕ್ಕೆ ಖಾಕಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇರುವಂತದ್ದು. ನಿನ್ನೆ ಹತ್ತು ಮೂವತ್ತಕ್ಕೆ ಹಾಸನದ ಜಿಲ್ಲಾ ಕಾರಾಗೃಹಕ್ಕೆ ಬಿಡಲಾಗಿತ್ತು. ಸೊ ಸಾಮಾನ್ಯ ಕೈದಿಗಳಂತೆ ತಿಂಡಿ ಉಪಹಾರವನ್ನೇ ಕೊಡ್ತೀವಿ, ಹಿರಿಯ ಅಧಿಕಾರಿಗಳು ಬಂದ ತಕ್ಷಣ ಅವರಿಗೆ ಸೇಲ್ನ ನಂಬರ್ ಕೂಡ ನೀಡ್ತೀವಿ ಅಂತ ವಕೀಲರಾದ ದೇವೇಗೌಡ ಈಗ ಸಿಂಗಲ್ ಕೊಠಡಿಯಲ್ಲಿ ಇರಿಸಲಾಗಿದೆ ಅಂತ ಹೇಳಿ ಹಾಸನ ಜಿಲ್ಲಾ ಕಾರಾಗೃಹ ಅಧಿಕಾರಿಗಳಿಂದ ಸಿಗ್ತಾ ಇರುವಂತ ಮಾಹಿತಿ. ಸೊ ವಕೀಲರಾಗಿರುವಂತ devaraje gowda ಈಗ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ. ಸೊ ಹಾಗಾಗಿ ಹಾಸನದ ಜಿಲ್ಲಾ ಕಾರಾಗೃಹದಲ್ಲಿ ಸೊ ನಂಬರ್ ಕೊಡಲು ಈಗ ಖಾಕಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇರುವಂತದ್ದು. ನಿನ್ನೆ ಹತ್ತು ಮೂವತ್ತಕ್ಕೆ ಹಾಸನದ ಜಿಲ್ಲಾ ಕಾರಾಗೃಹಕ್ಕೆ ಅವರಿಗೆ ಬಿಡಲಾಗಿತ್ತು. ಸೊ ಸಾಮಾನ್ಯ ಕೈದಿಗಳಂತೆ ತಿಂಡಿ ಉಪಹಾರವನ್ನು ನೀಡಲಾಗತ್ತೆ. ಹಿರಿಯ ಅಧಿಕಾರಿಗಳು ಬಂದ ತಕ್ಷಣ ಅವರಿಗೆ ಸೇಲ್ನ ನಂಬರ್ ಕೂಡ ಕೊಡ್ತಾರೆ. ಸೊ ಹಿರಿಯ ವಕೀಲರಾಗಿರುವಂಥದ್ದು ಅಥವಾ devaraje gowda ಅಂದ್ರೆ ಬಿಜೆಪಿಯ ಮುಖಂಡ devaraje gowda ಸಿಂಗಲ್ ಕೊಠಡಿಯಲ್ಲಿ ಇರಿಸಲಾಗಿದೆ ಅಂತೇಳಿ ಹಾಸನ ಜಿಲ್ಲಾ ಕಾರಾಗೃಹದ ಅಧಿಕಾರಿಗಳಿಂದ ಸಿಗ್ತಾ ಇರುವಂತಹ ಮಾಹಿತಿ. ಅಂದ್ರೆ ಅವರಿಗೆ ನಂಬರ್ ಕೊಡಲಾಗತ್ತೆ. ಸೊ ಹದಿನಾಲ್ಕು ದಿನಗಳ ಕಾಲ ಇವರು ನ್ಯಾಯಾಂಗ ಬಂಧನದಲ್ಲೇ ಇರ್ತಾರೆ. ಸೊ ಆರಂಭದಲ್ಲಿ ಅಥವಾ ಈಗ ಈ ಒಂದು ಬಂಧನದ ಬಗ್ಗೆ ಚರ್ಚೆ ಆಗ್ತಾ ಇರುವಂತಹ ವಿಚಾರ ಏನು ಅಂತಂದ್ರೆ, ರಾಜಕೀಯ ಷಡ್ಯಂತ್ರದಿಂದ ಇದನ್ನ ಈ ರೀತಿಯಾಗಿ ಈ ಪ್ರಕರಣವನ್ನ ತಿರುಗಿಸಲಾಗಿದೆ, ಆತನನ್ನ ಅಂದ್ರೆ ದೇವರಾಜೇಗೌಡನನ್ನ ಅರೆಸ್ಟ್ ಮಾಡಲಾಗಿದೆ ಅಂತೇಳಿ ಚರ್ಚೆಗಳು ನಡೀತಾ ಇದೆ. ಸೊ ಈಗ ಅತ್ಯಾಚಾರದ ಆರೋಪದಲ್ಲಿ ಈಗ ಅವರಿಗೆ ಅರೆಸ್ಟ್ ಮಾಡಲಾಗಿರುವಂಥದ್ದು. ನಿನ್ನೆ ಕೂಡ ಆ ಸಂತ್ರಸ್ತೆ ಕೊಟ್ಟಿರುವಂತಹ ದೂರಿನ ಆಧಾರದ ಮೇಲೆ ಅವರ ಕಾರನ್ನು ಕೂಡ ಪರಿಶೀಲನೆ ಮಾಡಲಾಯಿತು. ಸೊ ಇದೆಲ್ಲ ಆಯಿತು. ಇದೆಲ್ಲ ಆದ ನಂತರ ಹದಿನಾಲ್ಕು ದಿನಗಳ ಕಾಲ ಈಗ ಅವರು ನ್ಯಾಯಾಂಗ ಬಂಧನದಲ್ಲಿ ಇರ್ತಾರೆ. ಹದಿನಾಲ್ಕು ದಿನ ಸಹಜವಾಗಿ ಅಲ್ಲಿ ಸಾಮಾನ್ಯ ಕೈದಿಗಳಿಗೆ ಏನ್ ವ್ಯವಸ್ಥೆ ಇರುತ್ತೆ ಆ ವ್ಯವಸ್ಥೆಯನ್ನ ಅದೇ ವ್ಯವಸ್ಥೆಯನ್ನ ನಾವು ನೀಡ್ತೀವಿ ಅಂತ ಹೇಳಿ ಹಾಸನ ಜಿಲ್ಲಾ ಕಾರಾಗೃಹ ಅಧಿಕಾರಿಗಳಿಂದ ಸಿಗ್ತಾ ಇರುವಂತಹ ಮಾಹಿತಿ. ಸೊ ನಿನ್ನೆ ಹತ್ತು ಮೂವತ್ತಕ್ಕೆ ಹಾಸನದ ಜಿಲ್ಲಾ ಕಾರಾಗೃಹಕ್ಕೆ ಬಿಡಲಾಗಿತ್ತು. ಸಾಮಾನ್ಯ ಕೈದಿಗಳಂತೆ ತಿಂಡಿ ಉಪಹಾರವನ್ನ ಕೊಡ್ತೀವಿ ಅಂತ ಹೇಳಿ ಅಲ್ಲಿಂದ ಸಿಗ್ತಾ ಇರುವಂತಹ ಮಾಹಿತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.